ಲಕ್ಷ್ಮೀದೇವಿ ಪಾದಿಗೆ ನಮಸ್ಕರಿಸುತ್ತಾ, ಇವತ್ತು ಕರಗಾಂವ ಏತ ನೀರಾವರಿಯ ಡಿಸೆಂಬರ್ 4ರಂದು ಬಂದ್ ಕರೆಯಲಾಗಿದೆ ಬಸವ ಸರ್ಕಲದಲ್ಲಿ. ಆದ ಕಾರಣ ಎಲ್ಲ ರೈತರು ಆಗಮಿಸಬೇಕಂತಂದು ಈ ಸಮಯದಲ್ಲಿ ಹೇಳುತ್ತಾ, ಯಾಕಂದ್ರೆ ನಮ್ಮ ಮಡಿಭಾಗ ನೀರಿನ ಸಮಸ್ಯೆ ಭಾಳ ಇರೋದ್ರಿಂದ, ಯಾಕಂದ್ರೆ ಈಗಾಗಲೇ ನಾವು ಎಲ್ಲ ಸ್ಕೂಲಿಗೆ ನೋಡಿದೆವು, ಈಗ ಇಲ್ಲೆಲ್ಲ ನೀರು ಈಗಾಗಲೇ ಎಲ್ಲ ಬೋರ್ ಒಣಗಿ ಹೋಗಿದಾವು. ಬೋರಿಗೆ ನೀರು ಇರ್ಲಾಗನ ಈಗ ನಾವು ನಮ್ಮ ಪಂಚಾಯತಿಯಿಂದ ನೀರು ಹಾಕೋದಾಗೈತಿ ಗಾಡಿಯಿಂದ. ಈಗೆಲ್ಲ ಏನು ಮಾಡಿದೆವು ಅಂದ್ರೆ ಇಲ್ಲಿ ಬಸವನಗರಲ್ಲಿ ಎಲ್ಲ ನಾವು ಇದರಿಂದ ಗಾಡಿ ಇಟ್ಟಿದ್ದೆವು, ಗಾಡಿಯಿಂದ ನೀರು ಸಪ್ಲೈ ಆಗೈತಿ. ಯಾಕಂದ್ರೆ ನಮ್ಗೆ ಕರಗಾಂವ ಏತ ನೀರಾವರಿ ಆತಂದ್ರೆ ನೀರಿನ ಸಮಸ್ಯೆ ಬಗೆಹರಿತೈತಿ ಅಂತಂದು ಈ ಸಮಯದಲ್ಲಿ ನಾ ಹೇಳ್ತಾನು. ಯಾಕಂದ್ರೆ ಈಗ ಚಿನ್ನಪ್ಪನಾಗಲಿ, ಆಮೇಲೆ ಶಶಿಕಾಂತ್ ಗುರೂಜಿ ಆಗಲಿ, ಅವ್ರ ಇದರಲ್ಲಿ ಇದು ಡಿಸೆಂಬರ್ 4 ನಡೀತೈತಿ ಬಂದ. ಎಲ್ಲ ರೈತರಿಗೆ ಇದಕ್ಕೆ ಆಗಮಿಸ್ಬೇಕಂತ ಈ ಸಂದರ್ಭದಲ್ಲಿ ನಾ ಹೇಳುತ್ತಾ, ಯಾಕಂದ್ರೆ ಈಗಾಗಲೇ ಕರಗಾಂವ ಏತ ನೀರಾವರಿ ಮಂಜೂರು ಆಗೈತಿ, ಆದ್ರೆ ಏನು ಆದಷ್ಟು ಬೇಗ ಆಗ್ಬೇಕಂತಂದು ಈ ಸಮಯದಲ್ಲಿ ಉಸ್ತುವಾರಿ ಸಚಿವರಾಗಲಿ, ನಮ್ಮ ಸ್ಥಳೀಯ ಶಾಸಕರಾದಂಥ ದುರ್ಯೋಧನ ಐಹೊಳೆ ಆಗಲಿ ಬೇಗ ಇದನ್ನು ಮಾಡಿಕೊಡ್ಬೇಕಂತ ಈ ಸಮಯದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ.